ಜಗನ್ಮೋಹನ್ ರೆಡ್ಡಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದರು. ಇಲ್ಲ, ಅವ್ರ ಭವಿಷ್ಯ ತಲೆ ಕೆಳಕಾಯಿತು. ಲೋಕಸಭೆಯಲ್ಲಿ ಅಧಿಕ ಸ್ಥಾನಗಳನ್ನು ಎನ್ ಡಿ ಎ ಗೆಲ್ಲುತ್ತೆ ಅಂತ ಹೇಳಿದರು. ಇಲ್ಲ, ಆ ಬಂದ ತಕ್ಷಣ ಎಲ್ಲರೂ ಟ್ರೋಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಿಮ್ಮ ಭವಿಷ್ಯ ಏನಾಯಿತು, ನಿಮ್ಮ ಭವಿಷ್ಯ ಏನಾಯಿತು ಅಂತ. ಇವತ್ತು ಅವ್ರ ಭವಿಷ್ಯ ಏನಾಗಿದೆ? ನಮಸ್ಕಾರ. ಇಲ್ಲಿವರೆಗೂ ಕೂಡ ಜ್ಯೋತಿಷ್ಯವೇ ಸತ್ಯ, ಜ್ಯೋತಿಷ್ಯವೇ ಸತ್ಯ ಅಂತ ಹೇಳ ಹೇಳದಂಥವ್ರು ಆ ಜನ ಇದ್ದಾರೆ. ಹಾಗೆ ಜ್ಯೋತಿಷ್ಯವನ್ನೇ ನಂಬಿಕೊಂಡು ದರಿದ್ರರಾಗಿರೋರು ಕೂಡ ಇದ್ದಾರೆ. ಜ್ಯೋತಿಷ್ಯಕ್ಕಿಂತ ಮಿಗಿಲಾದದ್ದು ಬೇರೊಂದು ಶಕ್ತಿ ಇದೆ, ಅದು ಮನಃಶಕ್ತಿ ಅಂತ. ಯೋಚನೆ ಮಾಡಿ, ಇಡೀ ಕುಟುಂಬ ಜ್ಯೋತಿಷ್ಯದ ಕುಟುಂಬದಲ್ಲಿ ಹುಟ್ಟಿದಂಥ ಎ ಎಸ್ ನಟರಾಜರವರು ಈ ಜ್ಯೋತಿಷ್ಯ ಸುಳ್ಳು ಅಂತ ಹೇಳಿ ಅದನ್ನು ತ್ಯಜಿಸಿ ಅದರ ವಿರುದ್ಧ ಹತ್ತಾರು ಪುಸ್ತಕಗಳನ್ನು ಬರೆದು ಓಪನ್ ಚಾಲೆಂಜ್ ಮಾಡಿದ್ದಾರೆ. ಅಲ್ಲದೆ ವೈ ವಿಚಾರ ವೇದಿಕೆ ಸಂಘ ಅಂತಲೂ ಕೂಡ ಮಾಡಿಕೊಂಡಿದ್ದಾರೆ. ಹಾಗೆ ಮೊನ್ನೆ ಲೋಕಸಭಾ ಚುನಾವಣೆ ನಡೀತು. ಅದರಲ್ಲಿ ಅನೇಕ ಪೊಳ್ಳು ಜ್ಯೋತಿಷಿಗಳು ಭವಿಷ್ಯ ಹೇಳಿದರು. ಕೆಲವ್ರದ್ದು ಕಾಕತಾಳೀಯ ಅಂತ ಹೇಳೋದು, ನಿರ್ದಿಷ್ಟವಾಗಿ ಹೇಳಿಲ್ಲ, ಕಾಕತಾಳೀಯನಾಗೆ ನಾನು ಹೇಳ್ಬಿಟ್ಟೆ ನಾನು ಹೇಳ್ಬಿಟ್ಟೆ ಅಂತ ಹೇಳೋದು. ಇದರಲ್ಲಿ ಮುಖ್ಯವಾಗಿ ನಾನು ಹೇಳುವಂಥದ್ದು, ಚುನಾವಣೆ ನಡೆದ ಮೇಲೆ ಫಲಿತಾಂಶಕ್ಕಿಂತ ಪೂರ್ವ ಎಲ್ಲ ಸೆನ್ಸಸ್ ಮಾಡಿ ಎಲ್ಲ ಮಾಧ್ಯಮಗಳು ಅವ್ರದ್ದೇ ಟಾರ್ಗೆಟ್ ಸುಳ್ಳಾಕಿದೆ, ನಿಜವಾದದ್ದೇ ಬೇರೆ ಇದೆ. ಈಗ ಎಲ್ಲೆಷ್ಟೋ ಮಾಧ್ಯಮಗಳಲ್ಲಿ ಅಷ್ಟು ಪರ್ಸೆಂಟ್ ಬರುತ್ತೆ, ಇಷ್ಟು ಪರ್ಸೆಂಟ್ ಬರುತ್ತೆ, ಅಷ್ಟು ಬಿ ಜೆ ಪಿ ಬರುತ್ತೆ, ಇಷ್ಟು ಬಿ ಜೆ ಪಿ ಬರುತ್ತೆ, ಅವ್ರು ಹಿಂಗೆ ಮಾಡಿದ್ರು, ಅವ್ರು ಈ ಮಾಧ್ಯಮದವ್ರು ಹಂಗೆ ಮಾಡಿದ್ರು, ಆ ಮಾಧ್ಯಮದವ್ರು ಹಿಂಗೆ ಮಾಡಿದ್ರು, ಇಲ್ಲಿ ಗಣತಿ ತೆಗೆದುಕೊಂಡ್ರು ಅಂತ ಏನೆಲ್ಲ ಹೇಳಿದ್ದು ಹೇಳಿದ್ದೆ. ಒಂದು ದಿವಸ ಜನರ ಬಾಯಿಗೆ ಆಹಾರ ಆಯಿತು. ಮಾರನೇ ಬೆಳಿಗ್ಗೆ ಫಲಿತಾಂಶ ಬಂದಾದಮೇಲೆ ಎಲ್ಲ ತಳಕೆಳಕಾಯಿತು. ಹಾಗೆ ಭವಿಷ್ಯಗಾರರ ಭವಿಷ್ಯವೂ ಕೂಡ ಈ ತಳಕೆಳಕಾಗಿದೆ ಅನ್ನೋದಕ್ಕೆ ಆಂಧ್ರ ಪ್ರದೇಶದ ಖ್ಯಾತ ಜ್ಯೋತಿಷಿ ವೇಣುಸ್ವಾಮಿಯವರು ಇನ್ನು ಮುಂದೆ ನಾನು ಜ್ಯೋತಿಷ್ಯ ಹೇಳೋದೇ ಇಲ್ಲ ಶಬ್ದ ಮಾಡಿದ್ದಾರೆ.
ఆరుద్ర నక్షత్రము మిథున రాశి జాతకులైనటువంటి వైఎస్ జగన్మోహన్ రెడ్డి గారికి రెండు వేల ఇరవై నాలుగులో కూడా సీఎం అయ్యేటువంటి యోగ్యత వందకు వంద శాతం ఉంది. సుమారు తొంభై ఐదు తొంభై ఆరు ఎమ్మెల్యే సీట్ల పైన ఆయన విజయం సాధించే అవకాశం ఉంది.
Ninety six.
Ninety six పైన చెప్తున్నా, నైంటీ సిక్స్ నుండి వన్ ట్వంటీ ఫైవ్ మధ్యలో ఏదైనా రావచ్చు.
ತುಂಬ ತುಂಬ ಧನ್ಯವಾದಗಳು. ಇಂಥವರು ಇನ್ನು ಮುಂದೆ ಬರಬೇಕಾಗಿದೆ. ಇವತ್ತು ನಾವು ಟೆಕ್ನಾಲಜಿ ಯುಗದಲ್ಲಿದ್ದೇವೆ, ತಂತ್ರಜ್ಞಾನ ಯುಗದಲ್ಲಿದ್ದೇವೆ. ಇನ್ನೂ ಹಿಂದಕ್ಕೆ ಹೋಗೋದು ಬೇಡ. ಆ ಭವಿಷ್ಯ ನಿಂತ ನೀರು, ವಿಜ್ಞಾನ ಚಲಿಸುವ ನೀರು, ನಿರಂತರವಾಗಿ ವಿಜ್ಞಾನ ಬದಲಾವಣೆ ಮಾಡಿಕೊಡ್ತಾರೆ.
రెండవది, ఆంధ్రప్రదేశ్లో జగన్మోహన్ రెడ్డి గెలుస్తాడు అని చెప్పి నేను చెప్పినటువంటి ప్రిడిక్షన్ తప్పింది. సో జనరల్గా జాతకాన్ని బేస్ చేసుకుని మాత్రమే నేను చెప్పడం జరుగుతుంది. సో చాలా రోజుల నుండి నన్ను విమర్శిస్తూ ఉన్న వాళ్ళు, నన్ను ట్రోల్ చేస్తూ ఉన్న వాళ్ళు ఒక లక్ష్యంగా చేశారు. సో ఈ రోజు నేను చెప్పినటువంటి ప్రిడిక్షన్ హండ్రెడ్ పర్సెంట్ తప్పయింది.
ಅದಕ್ಕೆ ಇಡೀ ವಿಚಾರವಂತರ, ಪ್ರಗತಿಪರ ಚಿಂತಕರ ಎಲ್ಲರ ಪರವಾಗಿ ವೇಣು ಖ್ಯಾತ ಜ್ಯೋತಿಷಿ ವೇಣುಸ್ವಾಮಿಯವರಿಗೆ ಅನಂತ ಅನಂತ ಧನ್ಯವಾದಗಳು. ಏನು ಸರ್ ಈ ಮಾತು? ವೇಣುಸ್ವಾಮಿಯವರು ಆಂಧ್ರ ಪ್ರದೇಶದಲ್ಲಿ ಎಲ್ಲ ಮಾಧ್ಯಮದಲ್ಲಿ ಕುಳಿತುಕೊಂಡು ನನ್ನ ಜ್ಯೋತಿಷ್ಯವೇ ಸತ್ಯ, ನಾನೇ ಗ್ರೇಟ್ ಅಂತ ಹೇಳ್ತಿದ್ರು. ಎಲ್ಲರ ಜ್ಯೋತಿಷ್ಯವನ್ನು ಭವಿಷ್ಯವನ್ನು ಹೇಳ್ತಿದ್ರು. ಮೊನ್ನೆ ಏನು ಹೇಳಿದ್ದಾರೆ, ನಾನು ಹೇಳಿದ ಸತ್ಯ, ನಾನು ಹೇಳಿದ್ದೆ ಸುಳ್ಳು, ಅದನ್ನು ನಾನು ಜ್ಯೋತಿಷ್ಯವನ್ನು ಬಿಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ರು. ಆಂಧ್ರದಲ್ಲಿ ನೂರ ಎಪ್ಪತ್ತೈದು ವಿಧಾನಸಭಾ ಕ್ಷೇತ್ರಗಳಿದೆ. ಅಲ್ಲಿ Y S R Jaganmohan Reddy ಅವರ ಪಕ್ಷ ನೂರ ಎಪ್ಪ ನೂರಕ್ಕೆ ನೂರ ಎಪ್ಪತ್ತೈದನ್ನು ತೆಗೆದುಕೊಳ್ಳುತ್ತೆ, ಗೆದ್ದೇ ಗೆಲ್ಲುತ್ತೆ, ಅವ್ರ ಪಕ್ಷ ಬರುತ್ತೆ, ಮತ್ತೊಮ್ಮೆ ಜಗನ್ಮೋಹನ್ ರೆಡ್ಡಿ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದರು. ಖಂಡಿತ ಇಲ್ಲ. ಅಲ್ಲ ಆಗಿರೋದು ತೆಲುಗು ದೇಶಂ ನೂರ ಮೂವತ್ತೈದು ಸ್ಥಾನಗಳನ್ನು ತೆಗೆದುಕೊಂಡ್ರೆ ವೈ ಎಸ್ ಆರ್ ಪಿ ಅವರು ಹನ್ನೊಂದು ಸ್ಥಾನಗಳನ್ನು ತೆಗೆದುಕೊಂಡಿದ್ದಾರೆ. ಆಯ್ತಲ್ಲ ಅವ್ರ ಭವಿಷ್ಯ ಏನು ಅಂತ ಹೇಳಿ. ಹಾಗೆ ಅಲ್ಲಿ ಇನ್ನೊಂದು ಮಾತಾಡ್ತಾರೆ, ಮೋದಿಯವರ ವರ್ಚಸ್ ಲೋಕಸಭೆಯಲ್ಲಿ ಸ್ವಲ್ಪ ಬದಲಾಗುತ್ತೆ ಅಂತ. ಇದನ್ನೆಲ್ಲರೂ ಹೇಳ್ಬೋದು. ಯಾಕೆಂದರೆ ಜನರ ಮನಸ್ಸುಗಳು ಹೊಸತನವನ್ನು, ಹೊಸ ಮನಸ್ಸನ್ನು, ಹೊಸ ಸಮಾಜವನ್ನು, ಹೊಸ ಸರ್ಕಾರವನ್ನು ಬಯಸ್ತಾ ಇರುತ್ತೆ. ಈಗಲೂ ಬಯಸಿದೆ ಅಷ್ಟೇ. ಇದೆಲ್ಲ ಅವ್ರ ಭವಿಷ್ಯ ಅಲ್ಲ, ಜನರ ಮನಸ್ಸು ಬದಲಾಗಿದೆ. ಇಲ್ಲಿಯವರೆಗೂ ನಾನು ಹೇಳುವ ಭವಿಷ್ಯ ನೂರಕ್ಕೆ ನೂರು ಸತ್ಯ, ನಾನು ಹೇಳಿದ್ದೇ ಸರಿ ಅಂತ ಹೇಳ್ತಾ ಇದ್ರು. ಆದರೆ ಮೊನ್ನೆ ಫಲಿತಾಂಶ ನೋಡಿದಾಗ ಅವ್ರು ಹೇಳಿದ ಎಲ್ಲ ಭವಿಷ್ಯ ನೂರಕ್ಕೆ ನೂರು ತಲೆ ಕೆಳಕಾಗಿದೆ. ಈಗ ಅವರೇ ಇನ್ನು ಮುಂದೆ ನಾವು ಮಾಧ್ಯಮದಲ್ಲಿ ಇನ್ನು ಯಾವುದೇ ಜ್ಯೋತಿಷ್ಯ ಹೇಳಲ್ಲ, ಮಾಧ್ಯಮಕ್ಕೆ ಬರಲ್ಲ, ಸಾಮಾಜಿಕ ಜಾಲತಾಣಗಳಿಗೆ ಬರಲ್ಲ ಅಂತ ಹೇಳಿ ಅವರ ಒಳ ಮನಸ್ಸು ಬದಲಾವಣೆ ಆಗಿದೆ. ಇದು ನಿಜವಾದ ಸಂಸ್ಕೃತಿ. ಹೀಗೆ ಬದಲಾವಣೆ ಆಗಬೇಕಾಗಿದೆ. ಕಟ್ಟಕಡೆಯದಾಗಿ ನನ್ನ ಪ್ರಶ್ನೆ, ಅವತ್ತಿನಿಂದ ಇವತ್ತಿನವರೆಗೂ ಭವಿಷ್ಯ ನೋಡ್ಕೊಂಡು ಬಂದಿದ್ದೀವಿ, ಭವಿಷ್ಯ ಹೇಳ್ಕೊಂಡು ಬಂದಿದ್ದೀವಿ ಅಂತ. ಹೌದು, ಅಧ್ಯಯನ ಮಾಡಿರೋರು ಇದರಲ್ಲಿ ಜ್ಯೋತಿಷ್ಯದ ಬಗ್ಗೆ ಅಧ್ಯಯನ ಮಾಡಿರೋರು ಕೆಲವಷ್ಟು ಬೆರಳೆಣಿಕೆಯಷ್ಟು, ಅದೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಆಗಲ್ಲ. ಒಂದು ಫಿಫ್ಟಿ ಫಿಫ್ಟಿ ಅಂತ ಅನ್ಬೋದು ಅಥವಾ ಕಾಕತಾಳೀಯ ಅಂತ ಹೇಳ್ಬೋದು. ಯಾಕೆಂದರೆ ಆಗಿನ ಕಾಲದಲ್ಲಿ ವಿಜ್ಞಾನ ತಂತ್ರಜ್ಞಾನ ಇಷ್ಟು ಮಟ್ಟಿಗೆ ಬೆಳೆದಿರಲಿಲ್ಲ. ಅಲ್ಲೊಂದಿಷ್ಟು ಹೇಳೋರು, ಜನ ನಂಬರು, ಅದು ನಿಂತ ನೀರಾಗಿದೆ. ಇವತ್ತು ಜಗತ್ತು ಬದಲಾವಣೆ ಕಾಣ್ತಾ ಇದೆ, ವಿಜ್ಞಾನ ತಂತ್ರಜ್ಞಾನ ಯುಗ ಕಾಣ್ತಾ ಇದೆ. ಇವತ್ತು ಕಂಪ್ಯೂಟರ್ ಇಟ್ಕೊಂಡೆ ಕಂಪ್ಯೂಟರ್ ಮುಖಾಂತರ ಜ್ಯೋತಿಷ್ಯ ಹೇಳ್ತೀನಿ. ಕಂಪ್ಯೂಟರ್ ಕಂಡುಹಿಡಿದಿದ್ರು ವಿಜ್ಞಾನ. ಎಲ್ಲ ಭವಿಷ್ಯವನ್ನು ಕುಳಿತಲ್ಲೇ ಹೇಳ್ತೀನಿ, ನಿಮ್ಮ ಕಣ್ಣನ್ನ ರೆಪ್ಪೆ ನೋಡಿ ನೋಡ್ತೀನಿ, ಹೇಳ್ತೀನಿ, ಈ ಥರದ ಹಸ್ತ ಹೇಳ್ತೀನಿ. ಹಸ್ತವೇ ಇಲ್ದರಿಗೆ ಹಸ್ತರೇಖೆಯನ್ನು ಹೇಳಲಿಕ್ಕೆ, ಭವಿಷ್ಯ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಬನ್ನಿ ಸ್ನೇಹಿತರೆ, ಈ ಅಂದಿನ ಕಾಲದ ಹಿಂದಿನವರೆಗೂ ನಡೆಸ್ಕೊಂಡ್ ಬಂದಿದ್ರಲ್ಲ ಪೊಳ್ಳು ಭವಿಷ್ಯಗಾರರು, ಇವತ್ತು ಸಾವಿರ ಜನ ಭವಿಷ್ಯಗಾರನ ಒಂದು ಕಡೆ ನಿಲ್ಲಿಸಿದ್ರೆ ಕೇವಲ ಒಂದು ಪರ್ಸೆಂಟ್ ಕೂಡ ನಿಜವಾದ ಅಧ್ಯಯನ ಮಾಡಿರೋಂಥ ವ್ಯಕ್ತಿ ಸಿಗೋದು ಕಷ್ಟ ಆಗಿದೆ.
ಎಲ್ಲ ಸೋಮಾರಿ ಸೋಗಲಾಡಿತನದ ಜನ ಈ ಜಾಹೀರಾತುಗಳ ಮುಖಾಂತರ, ಸಾಮಾಜಿಕ ಜಾಲತಾಣಗಳ ಮುಖಾಂತರ ಭವಿಷ್ಯ ಹೇಳ್ತೀವಿ, mata manthra ಮಾಡ್ತೀವಿ, ಹಾಗೆ ನಿಮ್ಮ ವಶೀಕರಣ ಮಾಡಿಕೊಡ್ತೀವಿ ಅಂತ ಹೇಳ್ತಾರಲ್ಲ, ಇವರ ವಿರುದ್ಧ ಜನರೇ ಎದ ಜನರೇ ಜಾಗೃತರಾಗಬೇಕಾಗಿದೆ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.